ಬಿಡ ಬಿಡ, ಯಾರ್ ನೀನ?
ಬೇಕಾದಷ್ಟು ಒದ್ರ, ನೀ ಒದ್ರದು ಯಾರಿಗೆ ಕೇಳಂಗಿಲ್ಲ.
ನಿನಗೇನ್ ಅನ್ಯಾಯ ಮಾಡಿಲ್ಲ ನಾನು? ನನ್ನ ಯಾಕೆ ಹಿಂಗ ಹೇಳ್ಕೊಂಡ್ ಬರಾತಿ? ಕೈ ಬಿಡ, ಕೈ ಬಿಡ ನಂದ.
ನೀ ಯಾರಿಗೆ ಅನ್ಯಾಯ ಮಾಡು, ಉಪಕಾರ ಮಾಡು, ಇದು ನನ್ನ ಡ್ಯೂಟಿ, ನಾ ಮಾಡಾಕ್ ಕುಂತಾನಿ.
ಇಲ್ಲೋಡ, ನನ್ನ ಬಿಟ್ಟು ಬಿಡ, ನಾ ಹೇಳಾಕ್ ಕುಂತೇನಿ. ಕೈ ಬಿಡ, ಕೈ ಬಿಡ ನಂದ. ನನ್ನ ಕಾಲ್ ಬೀಳ್ತೀನಿ, ನನ್ನ ಕೈ ಬಿಡ.
ಕಾಲ್ ಬೀಳೋದ್ ವಿಚಾರ ಇದ್ರು ನಮ್ಮ ಅಕ್ಕನ ಕಾಲು ಬೀಳ. ಅಕ್ಕಿ ಏನಾರ ನಿನ್ನ ಕ್ಷಮಿಸಿ ಬಿಟ್ರ ಹೋಗು, ನಂದೇನು ಅಭ್ಯಂತರ ಇಲ್ಲ.
ಅಕ್ಕವನ? ಯಾಕವ?
ತಡಿ, ಅಕ್ಕವ್ವ ಲೇಟಾಗಿ ಲೇಟೆಸ್ಟ್ ಆಗಿ ಬರ್ತಾಳ.
ರೇಣಕ ನೋಡಲ್ಲೇ, ಇಲ್ಲೇ ನೋಡ ಲಕ್ಷ್ಮಕ್ಕನ್ ಸಸಿ.
ಪ್ರೇಮ, ಪ್ರೇಮ, ರಣಕಂಟಿ ಕಾಪಾಡಯ್ಯವ ನನ್ನ. ಪ್ರೇಮ, ಇವ ಯಾರ? ನಿನ್ನೆ ಕೇಳ್ಕೊಂಬಂದ? ರಣಕಂಟಿ ಕರೇನ ದೇವರಾಣಿಗೂ ಇವ ಯಾರ ಅಂತ ನನಗೆ ಗುರ್ತಿಲ್ಲ. ಇವತ್ತ ಇವನ್ ಮಕ ನೋಡಿನಿ. ಏನ್ ಕೇಳಿದ್ರು ಅಕ್ಕವನ್ ಕೇಳ ಅಂತಾನ. ಯಾ ಅಕ್ಕ ಹೋದಾಳ ಏನ ನನಗರ ಏನೇನು ಗೊತ್ತಿಲ್ಲ. ಅಕ್ಕವಂತ ಎಲ್ಲದಾಳಕಿ?
ಅಂತೂ ಈ ಜಗಳಗಂಟಿ ರೇಣುಕನ್ನ ಹೆಂಗ್ ಕರ್ಕೊಂಡ್ ಬರ್ಲಿ ಅನ್ನಂಗಾಗಿತ್ತು. ಅವ್ವ ಆಕೆ ಆಗ್ಲಿ ಆಕೆ ಗಾಡಿ ಹತ್ತಿ ಕುಂತ್ಲು, ನನ್ನ ಕೆಲಸ ಸುಲಭ ಆತಂತ ಇಟ್ಕೊ ನೀನ. ಆತ ಆಕೆ ಯಾವಕ್ಕೆ ಹಾಕದಳ ಬಂದು ಇವ್ರಿಬ್ಳಾರ್ನು ಕಟ್ಟಿ ಹಾಕಿ ನನಗೆ ರೊಕ್ಕ ಕೊಟ್ಲಂದ್ರ ತಣ್ಣಗ ನಿರುಂಬ್ಳ ಊರ್ ಕಡೆ ಗಾಡಿ ಬಿಡ್ತಾನಿ.
ಅಂಟಿ, ಇಲ್ಲಿಂದ ತಪ್ಪಿಸ್ಕೊಂಡು ಓಡಿ ಹೋಗುನ್ ಬಾ. ಪ್ರೇಮ, ಬಡ ಬಡ ಓಡಿ ಹೋಗಿಬ್ರು ತಿರ್ಕನ್ ಗಾಡಿ ಹತ್ತಿ ಕುಂದ್ರನ. ಏನ ಪಟಕ್ಕನ ಅವನ್ಗ ಗಾಡಿ ಜೋರಾಗಿ ಬಿಡು ಅಂತಾನಿ, ಇಲ್ಲಿಂದ ಹೋಗ್ಬಿಡನು. ಏನಂತಿ? ಹ್ಞೂ ಆಂಟಿ, ಹೆಂಗಾರ ಮಾಡಿ ನನ್ನ ಇಲ್ಲಿಂದ ಕರ್ಕೊಂಡು ಹೋಗಯ್ಯವ, ಕರ್ಕೊಂಡು ಹೋಗ. ನೀ ಇಲ್ಲೇ ನಿಂದ್ರೆ ಹಂಗ ಗಾಡಿ ಹೊಸ ಕೇಳ್ತಾನಿ. ಏನ ದೌಡ್ ಓಡಿ ಬಾ ನೀನ, ಪಟಕ್ಕನ ಗಾಡಿ ಮ್ಯಾಗ ಹತ್ತಿ ಹೋಗ್ಬಿಡಣ. ತಿರ್ಕ
ಏನ ರೇಣುಕ?
ಪಟಕ್ಕನ ಗಾಡಿ ಹೊಳಸ.
ಹಾ, ಗಾಡಿ ಹೊಳಸ್ಬೇಕಾ?
ನೀ ಗಾಡಿ ಹೊಳಿಸಿ ಗಾಡಿ ಚಾಲೂ ಮಾಡ, ನಾನು ಪ್ರೇಮ ದೌಡ್ ಮಾಡಿ ಹತ್ತೇವಿ. ಜೋರಾಗಿ ಗಾಡಿ ಬಿಟ್ಬಿಡ, ದೌಡ್ ಇಲ್ಲಿಂದ ಓಡಿ ಹೋಗುಣ.
ಹಾ, ಇಲ್ಲಿಂದ ಇಬ್ರು ಕರ್ಕೊಂಡ್ ಹೋಗ್ಬೇಕಾ?
ಹ್ಞೂ ಮತ್ತೆ ಇಲ್ಲೇ ಬಿಟ್ಟು ಹೋಗ್ತೀಯ ನಮ್ಮನ್ನ?
ಅಲ್ಲೋ ರೇಣುಕ, ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದ್ರ ಚೊಕ್ ಕೊಟ್ಟು ರೊಕ್ಕ ಕೊಡ್ತೇನೆ ಅಂದಾಳ ಅಕ್ಕವ, ಅದಕ್ಕ ಕರ್ಕೊಂಡ್ ಬಂದೇವ್ ನಾವ.
ಹಾ, ಹೊಲಕಟ್ಟ ಬಾಡ್ಯ, ಕಿಡ್ನಾಪ್ ಮಾಡಕ ನೀನು ಶಾಮಿಲ್ ಅದೇನ? ನಿನ್ನ ಹಲ್ಲಾಗ ಹಾಟ್ ಹತ್ತಕ್ಲಿ ಊರ್ ನಾಯಿ.
ಯಾಕ ರೇಣುಕ ಹಿಂಗ್ಯಾರ ಮಾತಾಡ್ತೀಯಲ್ಲ, ನಾಯಿ ನರಿ ಅಂತ ಹೇಳಿ.
ಮತ್ತೇನ ನಿನ್ನ ಬಾಯಾಗ ಸಗಣಿ ಇಡ್ಲಿ ನಿನಗ? ನನಗ ಬರ ಸಿಟ್ಟಿಗೆ ನಿನಗೆ ತ್ಯಾಗ ತಗದು ಹೋದ್ ಬಿಡ್ತಾನೆ. ಊರು ಬಾಡ್ಕೋ, ಸರಳ ನಮ್ಮನ್ನು ಊರಿಗೆ ಕರ್ಕೊಂಡು ಹೋದಿ ಉಳಿತಿ ನನ್ನ ಗಂಡನ ಕೈಯಾಗ. ಎಲ್ಲಾರ ನಿನ್ನ ಸಿಗದು ಊರಿಗೆ ತೋರಣ ಕಟ್ತಾನ ನನ್ನ ಗಂಡ.
ಅಷ್ಟಕ್ಕೂ ನಿನ್ನ ಗಂಡಗ ನಾನು ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದೇನಂತ ಹೆಂಗ್ ಗುರ್ತಾಕತಿ?
ಗೊತ್ತಾದ್ರೂ ಅವೇನು ಬಂದು ಬಿಡಿಸ್ಕೊಂಡು ಹೋಗುದು ಅಷ್ಟ್ರಾಗೈತಿ. ಹೋದ್ರ ಹೋಗ್ಲಿ ಬಿಡ ಹಾಳಾಗಿ. ಆಕಿ ಕಾಟನ ಬಾಳಾಗಿತ್ತು. ಎರಡನೇ ಮದುವೆ ಮಾಡ್ಕೋತೇನೆ ಅನ್ನವದನವ ನನ್ನ ಗಂಡನ. ಅಷ್ಟ್ ಹಗರಿಲ್ ತೆಗಿಯವ. ನಾವಿಲ್ಲಿಂದ ಪಾರಾಗಬೇಕಂದ್ರ ಈ ತಿರುಕ್ ಮೂಳಿಗೆ ಬೇಷಂಗ ಬೆಣ್ಣಿ ಹಚ್ಬೇಕ. ಬೆಣ್ಣಿ ಹಚ್ಕೊಂತ ಕುಂತ್ನಿ ಅಂದ್ರ ಮೊದ್ಲ ಸೂರ್ಯ ಮುಳುಗಾಕತ್ತಾನ. ಕತ್ಲಾತಂದ್ರ ಇಲ್ಲಿ ಇರುದು ಅಷ್ಟು ಸರಿಯಲ್ಲ. ಏನ್ ಹೇಳಿ ಇವಂಗ ಅಂತ ತಲ್ಯಾಗ ಒಂದ್ ಐಡಿಯಾ ಹೋಯ್ತು. ತಡಿ ತಿರ್ಕಪ್ಪ, ಮನುಷ್ಯನ ಕೆಟ್ಟ ಟೈಮ್ ಅಂದ್ರ ಇದಕ್ಕ ಅಂತಾರ ನೋಡು.
ಹೌದ ರೇಣುಕ, ನಿನಗ ಪ್ರೇಮಕ್ಕನ್ ಸಸಿಗೆ ಇವತ್ಲಿಂತ್ರ ಕೆಟ್ಟ ಟೈಮ್ ಚಲುವಾತ್ ನೋಡು.
ಅಯ್ಯ ಹುಚ್ಚ ಮೂಳ, ನಾನು ನಮ್ ಬಗ್ಗೆ ಹೇಳಕ್ ಕುಂತಿಲ್ಲ. ನಾ ಮೊದ್ಲ ಬರೋ ಮುಂದ ಒಂದು ಚೀಟ್ಯಾಗ ಬರದು ನನ್ನ ಹೊಗೆ ಅರ್ಬಿ ಬುಟ್ಟಿ ಐತಲ್ಲ, ಅದ್ರ ಬುಡದಾಗ ಇಟ್ಟು ಬಂದನಿ. ಆ ಚೀಟಿ ನನ್ನ ಗಂಡಗರ ಎಲ್ಲಾರ ಲಕ್ಷ್ಮಕ್ಕನ ಗಂಡಗರ ಸಿಕ್ಕ ಸಿಗ್ತತಿ. ಅದ್ರಾಗ ನಿನ್ ಹೆಸರು ಬರ್ದ ಇಟ್ಟೆನಪ್ಪ ನಾನು. ಹಾ, ನಾನೇ ಅಷ್ಟು ಸರಳ ತಿಳ್ಕೊಂಡೇನೆ?
ಹಾ, ಚೀಟಿ ಒಳಗ ನನ್ನ ಹೆಸರು ಬದಿಯಾ? ಅಷ್ಟಕ್ಕೂ ಇವನ್ ಕೂಟ ನಾ ಶಾಮೀಲ್ ಅದೇನಂತ ನಿನಗೆ ಯಾವಾಗ ಗುರ್ತಾತ?
ನೀ ಶಾಮಿಲ್ ಅದಿ ಅಂತ ನನಗೆ ಗುರ್ತಿದ್ದಿದ್ದಿಲ್ಲ. ಚೀಟಿ ಒಳಗೆ ಏನ್ ಬರ್ದೇನಂದ್ರ, ನಾನು ತಿರ್ಕಪ್ಪನ ಕೂಡ ಲಕ್ಷ್ಮಕ್ಕನ ಸೊಸಿನ ಹುಡುಕ್ಯಾಡಾಕ ಹೊಂಟೇನಿ. ನಮ್ಮನ್ನ ಹುಡುಕುದಾದ್ರ ತಿರ್ಕಪ್ಪನ ಹಿಡೀರಿ ಅಂದ್ರ ನಾವಿಬ್ರು ಸಿಗತೇವಿ ಅಂತ ಹೇಳಿ ಬರದಿಟ್ಟೇನಿ.
ಹಂಗಾರ ನನ್ನ ಬುಡುಕ ಬತ್ತಿ ಇಟ್ಟಾಳ ಬರ್ಬರಿ.
ನೋಡು ತಿರ್ಕಪ್ಪ, ನಮ್ಮನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗೇ ಹೋಗ್ತಾರ, ನಮಗದ್ರ ಗ್ಯಾರಂಟಿ ಐತಿ. ನನಗ ನಿನ್ನ ಕೆಟ್ಟ ಟೈಮ್ ಬಗ್ಗೆ ಚಿಂತೆ ಐತಿ. ಮುಂಜಾಲರ ಪಾರಕ್ಕ ನಾನು ಮಾತಾಡಿದ್ವಿ. ಏನ ನಮ್ಮ ಊರಾಗ ಒಂದು ಕನ್ಯೆ ಇತ್ತ, ಹೆಂಗಾರ ಮಾಡಿ ತಿರ್ಕಗ ಮದುವೆ ಮಾಡಿಸ್ಬೇಕು. ಪಾಪ ಎಷ್ಟು ದಿನ ಅಂತ ಒಂಟಿ ಜೀವನ ನಡೆಸ್ಬೇಕು ಅವನು. ಅದಕ್ಕ ಆ ಹುಡುಗಿಗೆ ಒಂದ್ 16 ಸುಳ್ಳು ಹೇಳಿ ಹೆಂಗಾರ ಮಾಡಿ ತಿರ್ಕಪ್ಪಗ ಮದುವೆ ಮಾಡ್ಸುನು, ಮದುವೆಗಿಂದ ತಾನ ಸುಧಾರಿಸ್ತಾನ ಅಂತ ಹೇಳಿ ಇವತ್ತು ಸಂಜೆ ಮುಂದೆ ಅವ್ರ ಮನೆಗೆ ಫೋನ್ ಹಚ್ಚಕ್ಕಿದ್ದೆ ನೋಡ್ ನಾನು. ಅಷ್ಟ್ರಾಗ ನೀ ಎಡಿ ಬಿಟ್ಟಿಪ, ನಾನು ಏನ್ ಮಾಡ್ಲಿ? ಅಷ್ಟ ಅಲ್ಲ, ನಮ್ ತವ್ರ ಮನ್ಯಾಗ 101 ಜೋಡಿ ಮದುವೆ ಅದಾವ, ಇನ್ 8 ದಿನ ಐತಿ. ಅದಕ್ಕ ಒಟ್ಟ ಹೆಣ್ಣೆ ಹೆಣ್ಣು ನೋಡುದು ಶಾಸ್ತ್ರ ಮುಗಿಸಿ ನಿಮ್ಮಿಬ್ಳಾರ್ದು ಮದುವೆ ಮೇಳ ಮಾಡಿ ಮುಗಿಸಿದ್ರಾತಂತ ಮಾಡಿದ್ಯಾ. ಹುಡುಗಿಗೆ 3 ಎಕರೆ ಹೊಲ ಐತಿ ಹೆಣ್ಣಾಸ್ತಿ.
ಹೌದನ ರೇಣಕ್ಕ, ನಿನ್ನ ಬಗ್ಗೆ ತಿಳ್ಕೊಳ್ಳಾರ್ದ ಮಣ್ಣ ತಿನ್ನು ಕೆಲಸ ಮಾಡಿಬಿಟ್ಟ್ಯಾ ಮಾಡಿಬಿಟ್ಟ್ಯಾ. ನನಗೆ ಕ್ಷಮಿಸ್ಬಿಡ ಯವ್ವ, ಕ್ಷಮಿಸ್ಬಿಡು.
ಯಪ್ಪ ಹೋಲ್ ಬಿಡ, ಇಷ್ಟಕ್ಕ ಯಾಕ ಕಣ್ಣ ನೀರ್ ತೆಗಿತಿ? ನೀ ಏನ ನಮ್ ತಮ್ಮ ಇದ್ದಂಗದಿ, ನಮ್ಮ ತಮ್ಮ ಬ್ಯಾರೆ ಅಲ್ಲ ನೀ ಬ್ಯಾರೆ ಅಲ್ಲ. ನೀ ಏನಾರ ಇಲ್ಲಿಂದ ಕರ್ಕೊಂಡು ಹೋದೆ ಅಂದ್ರ 8 ದಿನದಾಗ ನಿನ್ನ ಮದುವೆ ಆಕೇತಿ ತಮ್ಮ. ಏನ ವಿಚಾರ ಮಾಡ, ಇಲ್ಲಂದ್ರ ನನ್ನ ಗಂಡ ಬಂದು ನಾನು ಕರ್ಕೊಂಡು ಹೋಗ್ತಾನ, ಅದ್ರ ಗ್ಯಾರಂಟಿ ನನಗೈತಿ.
ಅಕ್ಕವಾ ಎಲ್ಲದಿ ಬಾ.
ನಾ ಏನಾರ ಇವ್ರನ್ನ ಇಲ್ಲಿ ಬಿಟ್ಟು ಹೋದ್ರ ಈ ಕೆರೆ ಚೀಟಿಯಾಗ ನನ್ನ ಹೆಸರು ಬರ್ದ ಅಂತ ಸಿಕ್ಕ ಹಾಕೊಂಡೆ ಅಂದ್ರೆ ಊರಾಗ ನನ್ನ ಇಟ್ಟಿಟ ಕೊಚ್ಚಿ ಊರ್ ತುಂಬಾ ಸೂರ್ ಮಾಡ್ತಾರ. ಏನ್ ಮಾಡ್ಲಿ, ಇಲ್ಲಿಂದ ಇವ್ರು ಕರ್ಕೊಂಡು ಹೋದ್ನಿ ಅಂದ್ರೆ ಇಡೀ ಊರಿಗೆ ನಾನು ಹೀರೋ ಹಾಕೇನಿ. ಇಡೀ ಊರ್ ಮಂದಿ ತೀರ್ಕೊಂಡು ತಿನ್ನು ತಿರ್ಕ ಅಂತಾರ. ಇನ್ ಮೇಲೆ ಭಾರಿ ಶಕ್ತಿಮಾನ್ ಬಿಡು ನಮ್ಮ ತಿರ್ಕಪ್ಪ. ಎರಡು ಮಂದಿನೂ ಕಿಡ್ನಾಪ್ ಮಾಡಿದ್ರ ಕೈಯಾಗಿಂದ ಬಿಡಿಸ್ಕೊಂಡು ಬಂದಾನ ಅಂತ ನನ್ನ ಎದುರಿಗೆ ಬಂದ್ರಂದ್ರ ನಮಸ್ಕಾರ ರೀ ತಿರ್ಕಣ್ಣಾರ ಅಂತಾರ. ಅಷ್ಟ ಯಾಕ ಹೆಣ್ಣು ಹಿಡ್ದಾರ ಉಷ್ಟರು ತಿರ್ಕಪ್ಪ ನಮ್ಮ ಹುಡುಗಿ ಒಟ್ಟು ಕಾಲೇಜಿಗೆ ಹೋಗಿ ಬರ್ತೈತೆ ಅಪ್ಪ, ಒಟ್ಟು ಆಕಿದು ಸುರಕ್ಷತೆ ಜವಾಬ್ದಾರಿ ನಿನ್ಗ ನೋಡಪ್ಪ ಅಂದು ಎಲ್ಲಾರು ಅವ್ರ ಮಕ್ಕಳ ಜವಾಬ್ದಾರಿ ನನ್ನ ಕೈಯಾಗ ಕೊಡ್ತಾರ ಯವ್ವ, ಕೊಡ್ತಾರ. ಒಬ್ರ ಇಬ್ರ ನಮ್ಮ ಊರಾಗ ಯವ್ವ ನನ್ನ ಜೀವನ ನೆನೆಸ್ಕೊಂಡ್ಬಿಟ್ರ ಜಿಂಗಲಲ್ಲ.
ಹಲೋ ಹಲೋ ಅಕ್ಕವ.
ತಿರ್ಕಪ್ಪ, ಕನಸು ಕಾಣುವಷ್ಟು ನಮ್ಮ ಹತ್ರ ಟೈಮ್ ಇಲ್ಲ, ದೌಡ್ ಮಾಡಿ ಗಾಡಿ ಹೊಳ್ಳಸ್ ಹೇಳ್ತಾನೆ.
ಕಳ್ಸಿದ್ ನೋಡ.
ತಿರುಮರು ತಿರ್ಕ ಅನ್ನೋದ ನಾವ.
ಏನ ಅಂದಿಲ್ಲ ಈಕ?
ನಮ್ಮ ತಿರ್ಕಪ್ಪನಷ್ಟ ಯಾರು ಶಾಣೆ ಇಲ್ಲ ಅಂದ್ಯಾ. ನೀನ ಹೊಳ್ಳಿ ಕುಂತ ಗಾಡಿ ಹೊಡಿ.
ತೌಡು ಬರಿವಾರೇಣಕ್ಕ.
ಪ್ರೇಮ ಬಾ ಜಲ್ದಿ, ಬಿಡಲಾ ತಿರ್ಕ 80 ಗೇರೆ.
ನೋಡ ರೇಣಕ್ಕ ನನ್ನ ಪಾವರ್.
ಹಲೋ ಅಕ್ಕವ, ಫೋನ್ ಎತ್ತ.
ಎದಕ್ಕೆ ಫೋನ್ ಹಚ್ಚಿ ಸಾಯಕತ್ತಿಲೆ ಹೇಳ.
ಏ ಅಕ್ಕವ, ನೀ ಎರಡು ಮಂದಿ ಕಿಡ್ನಾಪ್ ಮಾಡ್ಕೊಂಡ್ ಬಾ ಅಂತಿದ್ದಿಲ್ಲ, ಮಾಡ್ಕೊಂಡ್ ಬಂದೆ ನೋಡ.
ಶಬಾಷ್, ನಮ್ ತಮ್ಮ ಅಂದ್ರ ನೀನ ನೋಡಪ್ಪ.
ಅಕ್ಕವ್ಗ ಭಾರಿ ಖುಷಿನ ಆಗೈತಿ, ನನಗಿವತ್ತ ಜಗ್ ಮಾಲ ಕೊಡ್ತಾಳ. ಅಕ್ಕವ, ನೀ ಹೇಳಿದ ಕೆಲಸ ನಾ ಅಂತೂ ಕರೆಕ್ಟ್ ಮಾಡೀನಿ ನೋಡು. ನನಗೊಂದಿಷ್ಟು ಹೆಚ್ಚಿಗೆ ಟಿಪ್ಸ್ ಕೊಟ್ರ ಚಲೋ ಆಕತಿ.
ನೀ ಕಿಡ್ನಾಪ್ ಮಾಡ್ಕೊಂಡ್ ಬಂದವರು ಎಲ್ಲದಾರ?
ಅಕ್ಕವ ಭಾಳ ಖುಷಿ ಆಗೈತನ, ಖುಷಿಗೆ ಕಾಣವಲ್ರನ ಅವ್ರು?
ಏ ಸ್ಟುಪಿಡ, ನಿನಗೇನಾರ ತಲೆ ಕೆಟ್ಟತೆ? ಯಾರದಾರಲ್ಲೇ? ನನಗ ಅನಸ್ತತಿ ರಾತ್ರಿ ಕುಡ್ದಿದ್ದಮ್ಮಲ ಇನ್ನೂ ಇಳದಿಲ್ಲನ?
ಹಾ, ಎಲ್ಲಿ ಹೋದ್ರಿ ಇವ್ರು? ತಿರುಕ್ನೂ ಇಲ್ಲ, ಅವರು ಇಬ್ರು ಇಲ್ಲ.
ನಾನು ಅದನ್ನ ಹೇಳಕತ್ತಿದ್ದೆ, ಇಲ್ಲೇ ನನ್ನ ನಿನ್ನ ಬಿಟ್ರ ಯಾರು ಇಲ್ಲ ಅಂತ.
ಅಕ್ಕವ, ನಾ ಸುಳ್ಳು ಹೇಳಕತ್ತಿಲ್ಲ, ಅವ್ರಿಬ್ಬರನ್ನು ಕೆರೆ ದಂಡೆಗಿಂದ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ವಿ. ಆದ್ರ ಆ ತಿರ್ಕಗೇನೋ ಹೆದರ್ಸಿ ವಾಪಸ್ ಅವ್ನ ಗಾಡಿ ಮೇಲೆ ಕುಂತ ಕರ್ಕೊಂಡು ಹೋಗ್ಯಾರ ಅವ್ರು.
ನಿನಗ್ ಒಂದು ಕೆಲಸ ಹೇಳಿದ್ರು ನೆಟ್ಟಗ ಮಾಡಕ್ ಬರಂಗಿಲ್ಲ.
ಅಕ್ಕಿ ಹಳ್ಳಿ ಗುಗ್ಗು ಅನ್ಕೊಂಡ ನೆಗ್ಲೆಕ್ಟ್ ಮಾಡಿದೆ ನಾನು. ಆದ್ರ ನಾವ್ ಅನ್ಕೊಂಡಷ್ಟ ಅಷ್ಟು ಬುದ್ಧು ಏನಿಲ್ಲ ಅಕ್ಕಿ. ಛೀ, ನಿನ್ನ ಮುಖ ತೋರಿಸ್ಬೇಡ ನನಗ. ಎಷ್ಟು ಚಂದ ಪ್ಲಾನ್ ಮಾಡಿ ನಾನು ನನ್ನ ಜೀವನ ಸರಿ ಮಾಡ್ಕೋಬೇಕಂತಿದ್ದೆ, ಎಲ್ಲ ನೀನ ಹಾಳು ಮಾಡ್ಬಿಟ್ಟಿ.
ಅಕ್ಕವ್ವ, ಹಂಗ ಅನ್ಬೇಡ. ನನಗೆ ನಿನ್ ಬಿಟ್ಟು ಯಾರದಾರ? ನಾ ಕರೇನ ಅವ್ರನ್ನ ಕರ್ಕೊಂಡ್ ಬಂದಿದ್ದೆ, ಆದ್ರ ಅವರು ಅದ ಗಾಡಿ ಮೇಲೆ ಹೋಗ್ತಾರಂತ ನನಗೆ ಗೊತ್ತಾಗ್ಲೇ ಇಲ್ಲ.
ನಿನ್ನ ಒಂದು ತಪ್ಪಿಂದ ನನಗೆ ಎಷ್ಟು ದೊಡ್ಡ ಲಾಸ್ ಆಗೈತೆ ಅಂತ ಗೊತ್ತ ನಿನಗ? ಅಷ್ಟೇ ಅಲ್ಲ, ನನ್ನ ಗೆಳತಿಗೆ ಮಾತು ಕೊಟ್ಟಿದ್ದೆ, ಆದ್ರೆ ನೀ ಮಾಡಿದ್ದು ಒಂದು ತಪ್ಪಿಂದ ನಾ ಮಾತಿಗೆ ತಪ್ಪಂಗಾತ. ನಿನ್ನ ಮುಖ ತೋರಿಸ್ಬೇಡ, ಹೋಗ.
ಅಕ್ಕವ್ವ, ಹಂಗ ಅನ್ಬೇಡ, ಕಿಶೆದಾಗ 1 ರೂಪಾಯಿ ಇಲ್ಲ.
ನನ್ನ ಎದುರಿಗೆ ನಿಲ್ಬೇಡ, ನಿನಗೆ ರೊಕ್ಕ ಬೇಕುದಲ್ಲ, ನಾ ಎಲ್ಲ ನಿನ್ನ ಅಕೌಂಟಿಗೆ ಹಾಕ್ತೀನಿ, ಹೋಗಿಲ್ಲಿಂದ.
ಆತಕ್ಕವ್ವ. ಪಿಶ್ ನನಗೇನಾಗಬೇಕಾಗೈತಿ? ಅಕೌಂಟಿಗೆ ರೊಕ್ಕ ಹಾಕ್ತಾಳಲ್ಲ ಸಾಕ.
ನಮ್ಮವ್ವ ಹೋಗಬೇಕಾರೆ ಈ ದರಿದ್ರದವನ ಒಂದು ಜೋಡ್ ಮಾಡಿ ಹೋಗ್ಬಿಟ್ಲೆ. ಒಂದು ಕೆಲಸ ಸರಿಯಾಗಿ ಮಾಡಕ್ ಬರಲ್ಲ. ನಾ ನೋಡಿದ್ರ ರೊಕ್ಕಿದ್ದವ್ರ ಮೇಲೆ ಟೊಪ್ಪಿಗೆ ಹಾಕುವಂತ ಇಡೀ ಜಗತ್ತಿಗೆ ಶ್ರೀಮಂತ ಆಗೋದು ಕನಸು ಕಾಣಕತ್ತೀನಿ. ಇವ ನೋಡಿದ್ರ ಹೇಳಿದ ಕೆಲಸ ಒಂದು ನೆಟ್ಟಗ್ ಮಾಡಂಗಿಲ್ಲ. ಥು, ಎಲ್ಲ ನನ್ನ ಕರ್ಮ. ಈ ವಿಷಯ ಏನಾರ ನನ್ನ ಗೆಳತಿ ಗುರ್ತಾದ್ರ ಛೇ, ನನ್ನ ಬಗ್ಗೆ ಬೇಜಾರ್ ಮಾಡ್ಕೊಂತಾಳಕಿ. ಏನ್ ಮಾಡ್ಲಿ? ಛೇ ಛೇ, ನನ್ನ ಗೆಳತಿ ಮೇಲೆ ನಾನು ಬೇಜಾರ್ ಮಾಡ್ಕೊಳ್ಳೋದಾ? ಶೋಭಾ ಬಂದಿ? ಹಾ, ಆಕಿನ್ ಕಿಡ್ನಾಪ್ ಮಾಡಿ ಏನ್ ಮಾಡಕತ್ತಿರ್ಬೋದು ಅಂತ ನೋಡಕ್ ಬಂದೆ. ಆದ್ರ ನಿಮ್ ತಮ್ಮ ನೀನು ಮಾತಾಡೋದು ಕೇಳಿಂದ ಗುರ್ತಾತ ಆಕಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಯಾಳ ಅಂತ. ಹೌದ್ಲಿ, ಸಾರಿ, ನೀ ಹೇಳಿದ ಒಂದ್ ಕೆಲಸನೂ ನನ್ನ ಕೈಲಿ ಮಾಡಕ್ಕಾಗ್ಲಿಲ್ಲ. I am so sorry. Sonal, ಇರ್ಲಿ ಬಿಡ, ಆಗೋದೆಲ್ಲ ಒಳ್ಳೇದಕ್ಕ ಅಂತಾರಂತ. ಆಕಿ ಎಷ್ಟು ದಿನ ಮೆರಿತಾಳ ಮೆರಿಲಿ, ಆದ್ರ ಆದಷ್ಟು ನನ್ನ ಗಂಡನ ಈ ಊರ್ ಬಿಟ್ಟು ಕರ್ಕೊಂಡು ಹೋಗುದು ಪ್ಲಾನ್ ಮಾಡೀನಿ ಆಲ್ರೆಡಿ. ಓ ಹೌದಾ? ಹೌದಾ? ಆಕಿ ನಿಮ್ಮ ಅಕ್ಕನ ಮೇಲೆ ಯಾಕೆ ನಿನಗೆ ದ್ವೇಷ ಅಂತ? ಏನಿಲ್ಲ, ಹಳ್ಳಿ ಗುಗ್ಗು ಆಗಿ ತನ್ನಷ್ಟಕ್ಕ ತಾ ಇರೋದ್ ಬಿಟ್ಟು ಇಡೀ ಮನಿ ಮಂದಿನ ಬುಟ್ಟಿ ಹಾಕೊಳಕ್ ನೋಡ್ತಾಳ. ಅಷ್ಟ ಅಲ್ಲ, ನನ್ನ ಗಂಡನ ಜೊತೆ ಸಲಗಿಯಿಂದ ಮಾತಾಡ್ತಾಳ. ಅದನ್ನ ನೋಡಿದ್ರ ಅನ್ಕೂಲ ನನಗ ತಡ್ಕೊಳಕ್ ಆಗೋದಿಲ್ಲ ಸೋನಲ್. ಹೌದಾ, ಹಂಗೆಲ್ಲ ಅದಾಳ ಆಕಿ? ಅದಕ್ಕ ಅಕ್ಕಿನ ಕಂಡ್ರ ನನಗಾಗ್ ಬರುದಿಲ್ಲ. ಅದಕ್ಕ ಆಕಿನ ಇಲ್ಲೇ ಸ್ವಲ್ಪ ದಿನ ಕೂಡಿ ಹಾಕಿದ್ವಿ ಅಂದ್ರ ಆಕಿ ಗಂಡನ ಮುಂದ ಆಕಿ ಮರ್ಯಾದೆ ಕಡಿಮೆ ಆಕಿತ್ತು, ಜೊತೆಗೆ ಮನೆಯವ್ರದ್ದು ಬೆಂಬಲನೂ ಇರ್ತಿದ್ದಿಲ್ಲ. ಆಮೇಲೆ ನಮ್ ಭಾವ ಆಕಿಗೆ ಡೈವರ್ಸ್ ಕೊಡ್ತಿದ್ದ. ಅವರಿಬ್ಬರದು ಡೈವರ್ಸ್ ಆದ್ರೆ ನೀವಿಬ್ರು ಒಂದ್ ಅಕ್ಕಿರಿ ಅಂತ ಇಷ್ಟು ಪ್ಲಾನ್ ಮಾಡಿದ್ದೆ. ವಾ, ನಿಂದು ತಲಿ ಬಾರಿ ಶಾರ್ಪ್ ಐತಿ. ಶಾರ್ಪ್ ಐತಿ ಅಂತ ಹೇಳಿ ದೊಡ್ಡ ಕಂಪನಿ ಒಳಗೆ ಇವತ್ತ ಮ್ಯಾನೇಜರ್ ಸೀಟ್ನಾಗ ಕುಂತಿದ್ದ. ನೀನ್ ಬಿಡ್ಲೆ ಶೋಭಾ, ಸೂಪರ್ ಸೂಪರ್. ತಡಿ, ಮಾತಾಡ್ಬೇಡ, ರಮೇಶ್ ಅವರು ಫೋನ್ ಮಾಡ್ಯಾರ. ಏನ ಮತ್ತೆ ನಿನ್ ದನಿ ಕೇಳ್ತಂದ್ರ ನಾವಿಬ್ರು ಶಾಮಿಲ್ ಇದ್ದಿದ್ದ ಗುರ್ತಾಕೇತಿ. ಹಲೋ, ಹೇಳ್ರಿ ರಾಮು.
ಹಲೋ ಸೋನಲ, ಮನಿಗ್ ಬಂದಿದ್ದೆ. ನೀ ಎಲ್ಲದಿ? ಮನ್ಯಾಗ ಎಲ್ಲೂ ಕಾಣವಲ್ಲ.
ನಾನು ಜಿಮ್ಮಿಗೆ ಬಂದಿದ್ದೆ, ಬರ್ತೇನ್ರಿ ಇವಾಗ ಸ್ವಲ್ಪ ಹೊತ್ತು ಬರ್ತೇನೆ.
ಅಯ್ಯೋ, ಈಗ ಜಿಮ್ ಗಿಮ್ ಎಲ್ಲ ಬಿಡು ಸೋನಲ, ಜಲ್ದಿ ಬಾ. ಟಿಕೆಟ್ ಬುಕ್ ಮಾಡಿ ನಾನು. ನಾವ್ ಇವತ್ತ ಬ್ಯಾರೆ ಊರಿಗೆ ಹೊಂಟೇವಿ.
ಹಾ, ಬೇರೆ ಊರಿಗೆ?
ಹೌದ ಸೋನಲ್, ನಮ್ಮ ಮನ್ಯಾಗ ನನ್ನ ಕಟ್ಟ ಹಾಕಕ್ ನೋಡಾಕತ್ತಾರ. ನಾನು ಆಕಿ ಜೊತೆ ನಾ ಬಾಳಕ್ ಆಗುದಿಲ್ಲ. ಅದಕ್ಕ ನಾನು ನೀನು ಇಬ್ರು ಈ ಊರ್ ಬಿಟ್ಟು ದೂರ ಹೋಗ್ಬಿಡೋನು. ಎಲ್ಲಾರ ಮದ್ವಿ ಮಾಡ್ಕೊಂಡು ಆರಾಮ್ ಲೈಫ್ನ್ಯಾಗ ಸೆಟ್ಲ್ ಆಗೋನು.
ದಿಢೀರಾಗಿ ಹಿಂಗಂದ್ರ?
ಸೋನಲ್ಲ, ಪ್ಲೀಸ್, ನಾ ಹೇಳೋದು ಕೇಳ. ನನ್ನ ಹತ್ರ ಟೈಮ್ ಇಲ್ಲ. ನಾವಿಬ್ರು ಒಂದಾಗಿ ಖುಷಿ ಖುಷಿಯಾಗಿ ಬಾಳ್ಬೇಕಂದ್ರ ನನ್ನ ನಿರ್ಧಾರಕ್ಕ ನಿನ್ನ ಒಪ್ಪಿಗೆ ಇರ್ಬೇಕು.
ಹಾ ಸರಿ, ಓಕೆ ಡಾರ್ಲಿಂಗ್, ಬಾಯ್. ಶೋಭಾ, ರಮೇಶ್ ಅವ್ರ ನನ್ನ ಕರ್ಕೊಂಡ ಈ ಊರು ಬಿಟ್ಟು ಹೋಗುದು ನಿರ್ಧಾರ ಮಾಡಿ ಆಗೈತಿ. ಹೌದಾ? ಹಂಗಾದ್ರ ಭಾರಿ ಒಳ್ಳೇದಾತಲ್ಲ. ನಾ ಕಂಡ ಕನಸು ಇವತ್ತು ನಿಜ ಆತ. All the best, my dear friend. ನಾನು ಇನ್ನೂ ಪ್ಯಾಕಿಂಗ್ ಮಾಡ್ಕೋಬೇಕಾ? ಓಕೆ, ಬಾಯ್ ಬಾಯ್. ನನ್ನ ಬಾಳಿಗೆ ಮುಳ್ಳಾಗಿದ್ದ ನಿನ್ನ ಇವತ್ತ ಸಂಚು ಮಾಡಿ ಬುದ್ಧಿ ಕಲಿಸ್ಬೇಕಂತ ಮಾಡಿದ್ದೆ. ಆದ್ರ ನಿನ್ನ ಗಂಡನ ನಿನಗೆ ಬುದ್ಧಿ ಕಲಿಸ್ತಾನಂತ ನನಗ್ ಗುರ್ತಿರ್ಲಿಲ್ಲ. ಆಗುದೆಲ್ಲ ಒಳ್ಳೇದ್ಕಂತಾರ. ನಿನ್ನ ಗಂಡ ಬಿಟ್ಟು ನಿನ್ನ ಹೋದ್ನಂದ್ರ ನೀ ಎಲ್ಲೇ ನಮ್ಮ ಮನೆಗೆ ಇರ್ತಿದಿ. ನೀನು ತವ್ರ ಮನೆ ಸೇರ್ತೀಯಲ್ಲ, ಅವಾಗ ಇಡೀ ಮನೆಯೊಳಗ ನಂದ ರಾಜ್ಯಭಾರ. ಹಳ್ಳಿ ಗುಗ್ಗು ತವ್ರ ಮನೆಗೆ ಮೂಲಾಗಿ ಅಲ್ಲೇ ಮಲತಾಯಿ ಕೈಯಾಗ ಪಡಬಾರ್ದು ಕಷ್ಟ ಪಡ್ತಾಳೆ ಇನ್ ಮುಂದ ಪಾಪ.
ರೇಣುಕ, ಇಲ್ಲೇ ಕೇಳಿದಿ?
ಅದ ಈ ಮನ್ಯಾಗ ಒಂದು ಚಲೋ ಕನ್ಯೆ ಐತೆ ತಿರ್ಕಪ್ಪ. ಅದಕ್ಕ ಹೆಂಗೂ ಊರ್ ಕಡೆ ಹೊಂಟೆ ಹೋದಿಲ್ಲ. ಈ ಮನ್ಯಾಗ ಹುಡುಗಿ ನೋಡಿ ಹೋಗ್ಬಿಡೋಣ ಅಂತ. ಅವ್ರು ಹ್ಞೂ ಅಂದ್ರಂದ್ರ ನಾಳೆ ನಿನ್ನ ಮದುವೆ ಮಾಡಿಬಿಡ್ತೇವಿ. ಅಲ್ಲ, ಈ ರೇಣುಕಂಟಿಗೆ ತಲೆಗೊಟ್ಟು ಬುದ್ಧಿ ಬೇಡನ, ಮೊದ್ಲು ಹೋಗಿ ಮನಿ ಸೇರ್ಕೋಬೇಕಂತ ನಾ ಅಂತೀನಿ. ಈ ತಿರ್ಕಗ ಕನ್ಯೆ ತೋರ್ಸಾಕತ್ತಾಳ. ಅದೇನೋ ಅಂತಾರಲ್ಲ, ಇಲಿಗೆ ಪ್ರಾಣ ಸಂಕಟ ಅಂತ, ಬೆಕ್ಕಿಗೆ ಚಲ್ಲಾಟ ಅಂತ, ಹಂಗಾಗೈತಿ.
ರೇಣುಕ, ಈ ಮನ್ಯಾಗ ಕನ್ಯೆ ಐತೆ? ಅಯ್ಯೋಯ್ಯೋ, ನನಗೆ ಗೊತ್ತಾ ಇದ್ದಿದ್ದಿಲ್ಲಲ್ಲ.
ಗೊತ್ತಾಗಂಗಿಲ್ಲ ತಿರ್ಕ, ಆ ಹುಡುಗಿ ಎಂದು ಹೊರಗ ಬಂದಿಲ್ಲ. ಇಲ್ಲಿ ನೋಡ, ರಾಜ್ಕುಮಾರಿ ಹೆಂಗ ಸಾಕ್ಯಾರ.
ಮನಿ ನೋಡಿದ್ರ ಚಪ್ಪರ್ ಮನಿ ಐತಿ. ಇಂಥ ಮನ್ಯಾಗ ರಾಜ್ಕುಮಾರಿ ಹಂಗ ಸಾಕ್ಯಾರ?
ಅಯ್ಯ ನಿನ್ನ ತಿರುಕ್ ಮೂಳಿ, ಕದ್ದು ಹೋಳಿಗೆ ಕೊಟ್ರ ಬೆಲ್ಲಿಲ್ಲ ಅಂದ್ರಂತ, ಹಂಗಾಗಿತ್ ನಿನ್ನ ಬಾಳೆವ.
ಯವ್ವ, ಹೋಲ್ ಬಿಡ ಯವ್ವ. ರೇಣುಕ, ಹುಡುಗಿ ಕೊಡ್ತಾರಿಲ್ಲ ಒಟ್ಟ?
ಅದಕ್ಕ ನಡಿಯಪ್ಪ, ಹುಡುಗಿ ನೋಡೋನು, ನಿನಗ್ ಪಸಂದ್ ಬರ್ಬೇಕಲ್ಲ. ನೀವು ಅಂದ್ಯಂದ್ರ ಬೇಕಂದ್ರ ನಾ ಮಾತಾಡಿ ಇವತ್ತ ಫಿಕ್ಸ್ ಮಾಡಿಸ್ತಾನಿ, ನಾಳೆ ಮದಿವಿ. ರೇಣಕ್ಕ ಓಡಿ ಬರೋ ಮುಂದ ಎಲ್ಲರ ಕಲ್ಲಿ ಗಿಲ್ಲಿಗೆ ತಲೆ ಬಡಿಸ್ಕೊಂಡಾಳ ಏನ? ಹಿಂಗೆ ಕುಚ್ಚುತ್ತರಂಗ್ ಮಾಡಕತ್ತಾಳ ಯಾವಾಕಿ.
ಹಾ, ನಾಳೆ ಮದಿವೆ. ಮದಿವೆಯೈ ಬಂದ ಅನುರಾಗದ ಅನುಬಂಧ, ಏಳೇಳು ಜನುಮದಲು ಪ್ರೀತಿಯ ಸಂಬಂಧ.
ತಿರ್ಕ, ಹೊತ್ತು ಮುಳುಗಿ ದೀಪ ಹಚ್ಚಿಂದ ಕನ್ಯೆ ತೋರ್ಸಂಗಿಲ್ಲ ಅವರು. ಮನಿ ಲಕ್ಷ್ಮಿ ಹೊರಗೆ ಹೊಕ್ಕತ್ತಂತ ಹೇಳಿ ದೌಡ ಅವಸರ ಮಾಡಿ ಬಂದಿ ಕನ್ಯೆ ತೋರಿಸ್ತಾರ ನೋಡು, ಹೆಂಗಂದಿ?
ರೇಣುಕ, ದೌಡ್ ಬಾರ ಯವ್ವ, ಹೊತ್ತೊಂದು ಮುಣ್ಕಾ ಕುಂತತಿ. ಮತ್ತ ದೀಪ ಗೀಪ ಹಚ್ಕಿಚ್ಚಾರ, ಬಾ ಅವಸರ ಮಾಡು.
ದೇ ತಿರ್ಕ, ಆ ಕೋಲಿ ಕಾಂತ ತಂದ ನಿನಗ?
ಆದ ಕರೆ ಬಾಗ್ಲ ಕಾಂತತಿ.
ಆ ಜಾಣ, ಆ ಕೋಲ್ಯಾಗ ಅದಾಳ ಕನ್ಯೆವು. ಏನ, ನಡಿ ಬಡ ಬಡ ನೋಡಿ ಹೋಗೋಣಂತ.
ಆ ಲಕ್ಷ್ಮಕ್ಕನ್ ಸಸಿ ಪ್ರೇಮಕ್ಕನ್ ಕರಿಯ ರೇಣುಕ. ಆಕಿನ ಒಟ್ಟು ಕಣ್ಣೆ ನೋಡ್ಲಿ. ಇಬ್ಬರಿಗಿಂತ ಮೂರ್ ಮಂದಿ ಲೇಸ್ ಅಂತ. ಮೊದ್ಲ ಕತ್ಲಾಗೈತಿ, ಕಿವಿ ಗಿವಿ ಎಲ್ಲ ಕರೆಕ್ಟ್ ಅದಾವ ಇಲ್ಲ ನೋಡ್ಬೇಕಲ್ಲ, ಕಣ್ಣು ಮೂಗು ಬಾಯಿ. ಮತ್ತ ಯಾವ್ದಾರ ಒಂದು ಊನಿತ್ತಂದ್ರ ಅದ್ಕ ಕರಿ, ಅವ್ರನ್ನೂ ಒಟ್ಟು ನೋಡ್ತಾರ ಚಂದಗೆ.
ತಿರ್ಕಪ್ಪ, ಕರಿತಿದ್ನಿ ಪ್ರೇಮನ್ನ. ಮೂರ್ ಮಂದಿ ಅಕ್ಕೇವೆ, ಮೂರ ಬಟ್ಟೆ ಆಕೇತಿ ನೋಡ್. ಮತ್ತ ಕನ್ಯೆ ಏನ್ ಫಿಕ್ಸ್ ಆಗಂಗಿಲ್ಲ ಬಿಡಪ್ಪ. ಅದಕ್ಕ ಬಡ ಬಡ ಇಬ್ರು ಹೋಗಿ ನೋಡ್ ಬರ ನಡಿ.
ಆ, ಬ್ಯಾಡ ಬಿಡಿ ರೇಣುಕ, ಇಬ್ರ ಹೋಗಿ ನೋಡ್ಬರೋಣ ಬಾ.
ಪ್ರೇಮ, ಇಲ್ಲೇ ನಿಂದಿರ, ಒಂದ್ 10 ನಿಮಿಷ ಬರ್ತಾನಿ. ಹ್ಞೂ ಆತ್ರಿ ಆಂಟಿ.